ಕನ್ನಡದ ಅದ್ಭುತವಾದ ನಾಯಕ ನಟ ಸುನಿಲ್ ಇನ್ನಿಲ್ಲ ಅಂತಲೇ ಹೇಳ್ಬೋದು. ಹಾಗಾದರೆ ನಿಜಕ್ಕೂ ಏನಾಯ್ತು ಈ ನಟನಿಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ಕನ್ನಡ ಕಂಡಂಥ ಅತ್ಯದ್ಭುತವಾದ ನಾಯಕ ನಟ ಅಂದರೆ ಅದು ಸುನಿಲ್ ಅಂತಲೇ ಹೇಳ್ಬೋದು. ಕೇವಲ ಐದು ವರ್ಷಗಳಲ್ಲಿ ಇಪ್ಪತ್ತು ಸಿನಿಮಾಗಳನ್ನು ಮಾಡಿ ಹೆಸರು ಮಾಡಿದಂಥ ಅದ್ಭುತವಾದ ಕಲಾವಿದ, ನೋಡೋಕ್ಕೆ ಕೂಡ ಸ್ಫುರದ್ರೂಪಿಯಾಗಿದ್ದಂಥ ಈ ನಟ ಸುನಿಲ್ ಅವರು ದುರಂತ ಸಾವಿಗೆ ಒಳಗಾದರು ಅಂತಲೂ ಕೂಡ ಹೇಳ್ಬೋದು. ಹೌದು, ನಡೆದಂಥ ಭೀಕರವಾದ ಅಪಘಾತದಲ್ಲಿ ಸುನಿಲ್ ಅವರು ಎರಡು ಗಂಟೆಯ ನಂತರ ಕೊನೆ ಸೆಳೆಯುತ್ತಾರೆ. ಇನ್ನು ಇವರ ಜೊತೆ ಆಗಿನ ಕಾಲದಲ್ಲಿ ನಟಿ ಮಾಲಾಶ್ರೀ ಮತ್ತು ಇವರಿಬ್ಬರ ಸ್ನೇಹಿತರು ಕೂಡ ಇರ್ತಾರೆ. ಇಲ್ಲಿ ದುರಂತ ಏನಪ್ಪಾ ಅಂತಂದ್ರೆ ನಟ ಸುನಿಲ್ ಅವರು ಕೂಡ ಸ್ಥಳದಲ್ಲೇ ಎರಡು ಗಂಟೆಯ ನಂತರ ಕೊನೆ ಸೆಳೆಯುತ್ತಾರೆ. ಇನ್ನು ಮಾಲಾಶ್ರೀ ಅವರಿಗೆ ಕೈ ಮತ್ತು ಕಾಲು ಮುರಿತವಾಗಿರುತ್ತೆ. ಇನ್ನು ಅವರಿಬ್ಬರು ಸ್ನೇಹಿತರಿಗೂ ಕೂಡ ಕೈ ಕಾಲು ಮುರಿತವಾಗಿ ಈ ಮೂವರು ಕೂಡ ಬದುಕುಳಿಯುತ್ತಾರೆ. ಆ ದುರಂತ ಏನಪ್ಪಾ ಅಂತಂದ್ರೆ ಸುನಿಲ್ ಅವರು ಅಂದಿಗೆ ಕೊನೆ ಸೆಳೆಯುತ್ತಾರೆ. ಹೇಳಬೇಕು ಅಂದ್ರೆ ನಟಿ ಮಾಲಾಶ್ರೀ ಮತ್ತು ಸುನಿಲ್ ಅವರಿಬ್ಬರು ಕೂಡ ತುಂಬಾನೇ ಪ್ರೀತಿ ಮಾಡ್ತಿರ್ತಾರೆ. ಇನ್ನೇನು ಮಧ್ಯದಲ್ಲಿ ಮದುವೆನೂ ಕೂಡ ಆಗಬೇಕು ಅಂತಲೂ ಕೂಡ ಅನ್ಕೊಂಡಿರ್ತಾರೆ. ಆದರೆ ಇವರ ಜೀವನದಲ್ಲಿ ಘಟನೆ ಈ ದುರ್ಘಟನೆ ನಡೆದು ಇಂದಿಗೆ ಬರೋಬ್ಬರಿ ಮೂವತ್ತು ವರ್ಷಗಳೇ.